ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಉತ್ತರ ಕರ್ನಾಟಕದ ಶೈಲಿ ಒಳಗೆ ಹೀರೆಕಾಯಿ ಎಣ್ಣೆಗಾಯಿ ಪಲ್ಯ ಮಾಡಿ ತೋರ್ಸಾಕತ್ತೀನಿ. ಹೀರೆಕಾಯಿ ಎಣ್ಗಾಯಿ, ಬದ್ನಿಕಾಯಿ ಎಣ್ಗಾಯಿ ಇದ್ರೆ ರೊಟ್ಟಿ ಒಂದು ಸ್ವಲ್ಪ ಜಾಸ್ತಿನೇ ಹೋಗ್ತಾವೆ ಅಂತಲೇ ಹೇಳ್ಬೋದು. ಈಗ ನೋಡ್ರಿ, ಎಳೆಯ ಹೀರೆಕಾಯಿ ತೊಗೊಂಡೇನಿ, ಜವಾರಿ ಹೀರೆಕಾಯಿ ತೊಗೊಂಡೇನಿ. ಇವು ರುಚಿ ಭಾಳ ಇರ್ತಾವು. ಫಾರ್ಮುದು ಆದ್ರೆ ಅಷ್ಟು ರುಚಿ ಬರೋದಿಲ್ಲ. ಈ ಎಳೆ ಹೀರೆಕಾಯಿನ ತೊಗೋಬೇಕು ಎಣ್ಗಾಯಿ ಪಲ್ಯಗೆ. ಮೇಲಿನ ಸಿಪ್ಪೆ ಸ್ವಲ್ಪ ತಕ್ಕೊಂಡು ಬಿಡೋಣ, ಮತ್ತು ಸಿಪ್ಪೆನ ವೇಸ್ಟ್ ಮಾಡೋದು ಬೇಡ. ಅದನ್ನು ಚಟ್ನಿ ಮಾಡಿ ತೋರಿಸ್ತೀನಿ ಇನ್ನೊಂದು ವಿಡಿಯೋದಾಗ. ಹೀರೆಕಾಯಿ ಚಟ್ನಿ ಭಾಳ ರುಚಿ ಆಗ್ತೈತೆ ಅದು ಕೂಡ. ಒಂದು ಸಾರಿ ಈ ಥರ ನೀವು ಎಣ್ಗಾಯಿ ಪಲ್ಯ ಮಾಡ್ಕೊಂಡ್ರೆ ಒಂದು ರೊಟ್ಟಿ ತಿನ್ನೋರು 4-5 ರೊಟ್ಟಿ ತಿಂತಾರೆ ರೀ, ಅಷ್ಟು ರುಚಿ ಆಗ್ತೈತಿ. ನಮ್ಮ ಮಕ್ಕಳು ತಿನ್ನೋದಿಲ್ಲ, ಆದರೂ ಈ ಥರ ನಾವು ಎಣ್ಗಾಯಿ ಪಲ್ಯ ಮಾಡಿದಾಗ ಅದ್ರ ರಸ ಹಚ್ಕೊಂಡು ತಿಂತಾರೆ ರೊಟ್ಟಿನ, ಸಖತ್ತಾಗಿರ್ತೈತಿ. ಈಗ ನಾನು ಮೇಲಿನ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡೀನಿ. ಇದನ್ನೊಂದು ಸ್ವಲ್ಪ ಕಹಿ ಇರ್ತಾವು, ಹೀಗಾಗಿ ಒಂದು ಸ್ವಲ್ಪ ನಾನೀಗ ರುಚಿ ನೋಡಿ ಹಾಕ್ಕೊಳ್ರಿ. ಯಾಕಂತಂದ್ರೆ ಕಹಿ ಬಂತಂದ್ರೆ ಎಲ್ಲ ಪಲ್ಯ ವೇಸ್ಟ್ ಆಗಿಬಿಡ್ತೈತಿ, ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ. ಈ ಥರ ನಾನು ಕಟ್ ಮಾಡಿಕೊಂಡು ನೋಡಿರಿ, 4 ಭಾಗ ಮಾಡ್ಕೊಂಡು ಇಟ್ಕೊಳಕತ್ತೀನಿ. ಎಲ್ಲನೂ ಅದೇ ಥರ ಮಾಡ್ಕೊಂಡು ಇಟ್ಕೊಳೋಣ. ಭಾಳ ಮಸ್ತ್ ಆಗ್ತೈತ್ರಿ ಇದು. ರೊಟ್ಟಿ ಜೋಡಿ ಭಾಳ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಅನ್ನ, ತುಪ್ಪ ಮತ್ತು ಈ ಪಲ್ಯನ ಸೈಡ್ ಇಟ್ಕೊಂಡು ತಿಂದ್ರೆ ಭಾಳ ಮಸ್ತ್ ರುಚಿ ಕೊಡ್ತೈತಿ ಅಂತಲೇ ಹೇಳ್ಬೋದು. ಈಗ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೀನಿ, ಏನೇನು ಬೇಕು ಅನ್ನೋದನ್ನು. ಈಗ ನಾನು ಮಾಡೋಣ ಬರ್ರಿ. ನೋಡ್ಕೊಳ್ರಿ ಪೂರ್ತಿಯಾಗಿ ಕಡೆವರೆಗೂ ನೋಡಿರಿ. ಈಗ ನಾನು ಸಣ್ಣಗೆ ಈರುಳ್ಳಿ ಹೆಚ್ಚೇನು ನೋಡಿರಿ, ಈಗ ತೊಗೊಂಡೀನಿ ಸಣ್ಣಗೆ ಹೆಚ್ಚಿದ ಈರುಳ್ಳಿ. ಇದು ಒಂದು ದೊಡ್ಡ ಸೈಜು ನಾನು ತೊಗೊಂಡೀನಿ, ಸಣ್ಣದಲ್ಲ ದೊಡ್ಡದಿತ್ತು. ಆ ದೊಡ್ಡ ಸೈಜು ಈರುಳ್ಳಿನ ನಾನು ಈಗ ಸಣ್ಣ ಕಟ್ ಮಾಡಿ ಹಾಕ್ಕೊಳಕತ್ತೀನಿ. ನೀವು ಜಾಸ್ತಿ ಗ್ರೇವಿ ಬೇಕಂತಂದರೆ ಈರುಳ್ಳಿ ಪ್ರಮಾಣ ಜಾಸ್ತಿ ಮಾಡಿಕೊಡ್ರಿ, ಮತ್ತು ಎಲ್ಲ ಸಾಮಗ್ರಿ ಪ್ರಮಾಣನೂ ಜಾಸ್ತಿ ಮಾಡಿಕೊಡ್ರಿ, ಅಂದ್ರೆ ಗ್ರೇವಿ ಜಾಸ್ತಿ ಬರುತ್ತೆ. ಈಗ ಕೊತ್ತಂಬರಿ, ಕರಿಬೇ ಮತ್ತು ಈರುಳ್ಳಿ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ನೋಡಿರಿ. ಇದು ಖಾರ ಇದ್ರೆ ರುಚಿ ಜಾಸ್ತಿ, ಅಷ್ಟೊಂದು ಖಾರ ಇರಲಿಲ್ಲ ಮೆಣಸಿನ್ಕಾಯಿ, ಹೀಗಾಗಿ ನಾನು ಜಾಸ್ತಿ ತೊಗೊಂಡೀನಿ. ಖಾರ ಇದ್ರನ ಭಾಳ ರುಚಿ ಕೊಡ್ತೈತಿ ಇದು, ಹೀಗಾಗಿ ನೋಡ್ಕೊಂಡು ಹಾಕ್ಕೊಡ್ರಿ ಖಾರ ನಿಮ್ಗೆ ಕಡಿಮೆ ಬೇಕಂತಂದ್ರೆ. ಮತ್ತು ಶೇಂಗಾ ಪುಡಿ ನೋಡ್ರಿ, ಇದು ಏನಿಲ್ಲ, ಶೇಂಗಾ ಕಾಳನ್ನ ಹುರಿದು ಮಿಕ್ಸರ್ ಜಾರಿಗೆ ಹಾಕಿ ಪುಡಿ ಮಾಡಿದ್ದು. ಮತ್ತು ಇದು ಉಂಚಳ್ಳಿ ಪೌಡ್ರ್ ಅಂತೀವಿ, ಗುರಳ್ ಅಂತೀವಿ ನಮ್ಮ ಕಡೆ, ನಾವು ಗುರಳ್ ಪೌಡ್ರ್ ಅಂತೀವಿ. ಇದನ್ನು ಮಾಡಿಟ್ಕೊಂಡ್ರೆ ಈ ಇಂಥ ಎಣ್ಗಾಯಿ ಪಲ್ಯಗೆ ಹಾಕೊಳಕ್ಕೆ ಬರ್ತೈತಿ. ಮತ್ತು ಅರಿಶಿನದ ಪೌಡ್ರು ಒಂದು 1/4 ಚಮಚ, ಗುರಳ್ ಪೌಡ್ರು ನಾನು ಒಂದು 2 ಚಮಚ ಹಾಕ್ಕೊಂಡೀನಿ. ಮತ್ತು ಶೇಂಗಾ ಪುಡಿನೂ ನಾನು ಒಂದು ಕೈ ಮುಷ್ಟಿಯಷ್ಟು ತೊಗೊಂಡಿದ್ದೆ. ಮತ್ತು ಇದು ಉಪ್ಪು ಹಾಕ್ಕೊಳಕತ್ತೇನೆ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಚಲೋತ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಥರ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳೋಣ. ಇದಕ್ಕೇನು ಹುಣಸಿ ಹುಳಿ ಬೆಲ್ಲ ಏನು ಬೇಡ. ಬದ್ನಿಕಾಯಿ ಎಣ್ಗಾಯಿ ಆದ್ರೆ ಇದಕ್ಕೆ ಈಗ ನಾನು ಹೆಂಗೆ ಮಾಡೇನಿ ಹಂಗೆ ಹುಣಸೆಹಣ್ಣು ಹುಳಿ ಮತ್ತು ಬೆಲ್ಲ ಹಾಕ್ಕೊಂಡ್ಬಿಟ್ರೆ ಅದು ಬದ್ನಿಕಾಯಿ ಎಣ್ಗಾಯಿ. ಅದನ್ನು ರೆಸಿಪಿ ಕೂಡ ನಾನು ಮಾಡಿ ತೋರ್ಸೀನಿ, ನನ್ನ ಚಾನಲ್ನಾಗ ಐತಿ, ಒಮ್ಮೆ ಚೆಕ್ ಮಾಡಿಕೊಡ್ರಿ. ಈಗ ನಾನು ನೋಡಿರಿ ಹೀರಿ ತುಂಬ್ಕೊಳಕತ್ತೀನಿ. ಹೀರಿಕಾಯಿ ಒಳಗೆ ಈ ಥರ ಮಸಾಲಾನೆಲ್ಲ ತುಂಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಬಿಡೋಣ, ಈಸಿ ಆಗುತ್ತಾ.
ಒಂದು ಸಾರಿ ನಾನು ಹೆಂಗೆ ತೋರ್ಸೇನಿ ಹಂಗೆ ಮಾಡ್ಕೊಂಡು ನೋಡಿರಿ, ಸಖತ್ತಾಗಿರ್ತೈತಿ ಟೇಸ್ಟು. ಮತ್ತು ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಎಂಥ ರೆಸಿಪಿ ಹಾಕಬೇಕು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಆದಷ್ಟು ಪ್ರಯತ್ನ ಮಾಡ್ತೀನಿ ರೆಸಿಪಿ ಮಾಡೋಕೆ ಅಂತ ಹೇಳ್ತೀನಿ. ಈಗ ರೆಡಿ ಮಾಡಿಕೊಂಡೆ ಎಲ್ಲನೂ. ಮತ್ತು ಮಸಾಲ ಉಳ್ದಿದ್ದನ್ನು ಒಂದು ಬಟ್ಲದಾಗ ಇಟ್ಕೊಂಡೀನಿ, ಅದನ್ನು ಹಾಕ್ಕೊಳಕ್ಕೆ. ಈಗ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಎಣ್ಣೆ ಹಾಕ್ಕೊತೀನಿ. ಸ್ವಲ್ಪ ಎಣ್ಣೆಗಾಯಿ ಆಗಿರೋದ್ರಿಂದ ಎಣ್ಣೆ ಪ್ರಮಾಣ ಸ್ವಲ್ಪ ಜಾಸ್ತಿ ಮಾಡಿಕೊಡ್ರಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು ಇದಕ್ಕೆ.
ಎಣ್ಣೆ ಕಾಯಲಿ ಸ್ವಲ್ಪ ಕಾಯ್ದ ಮೇಲೆ ನಾವೀಗ ರೆಡಿ ಮಾಡಿಟ್ಕೊಂಡ ಹೀರಿಕಾಯಿನ ಇದ್ರೊಳಗೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಭಾಳೊತ್ತಲ್ಲ, ಸ್ವಲ್ಪ ಕೈ ಆಡಿಸ್ಕೋಬೇಕು. ಈಗ ನಾನು ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ನೋಡ್ಬೋದು ಈ ಥರ ಎಣ್ಣೆ ಒಳಗೆ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಭಾಳೊತ್ತನ ಬಿಡಬೇಡ್ರಿ, ತಳ ಹಿಡಿದು ಬಿಡ್ತೈತಿ ಮಸಾಲ ಹಾಕಿರೋದ್ರಿಂದ. ಅದ್ರ ಸಂಬಂಧ ಸ್ವಲ್ಪ ಹೊತ್ತು ಒಂದು ನಿಮಿಷ ಅಥವಾ ಒಂದು ನಿಮಿಷಕ್ಕಿಂತ ಕಡಿಮೆನ ನಾವು ಕೈ ಆಡಿಸ್ಕೊಂಡಾದ್ಮೇಲೆ ಮಸಾಲ ಉಳ್ದಿರ್ತೈತಲ್ಲ ಬಟ್ಲದೊಳಗೆ ಇಟ್ಕೊಂಡು ನಾನು ಆ ಮಸಾಲಾನ ಇದಕ್ಕೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಇದನ್ನು ಕುದಿಸ್ಬೇಕು ಸ್ವಲ್ಪ ಹೊತ್ತು. ಈಗ ನಾನು ನೋಡಿರಿ ಮಸಾಲ ಇಷ್ಟು ಉಳ್ದಿದ್ದ ಮಸಾಲಾನ ಹಾಕ್ಕೊಳಕತ್ತೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿರ್ತೈತಿ. ಯಾರೆಲ್ಲ ಇನ್ನೂ ಹೊಸದಾಗಿ ನೋಡಕತ್ತೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಹಂಗೆ ನೋಡಕತ್ತೀರಿ, ಫಸ್ಟ್ ಟೈಮ್ ನೋಡಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಕ್ಲಿಕ್ ಮಾಡಿದ್ರೆ ಎಲ್ಲ ರೆಸಿಪೀಸ್ನ ನೀವು ನೋಡ್ಬೋದು. ಈಗ ನೀವು ನೋಡಿರಿ, ಈಗ ಮಸಾಲ ಮತ್ತು ಸ್ವಲ್ಪ ನೀರು ಹಾಕ್ಕೊಂಡಿನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಭಾಳಷ್ಟು ನೀರು ಹಾಕ್ಕೋಬೇಡ್ರಿ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಸಾಕಾಗುತ್ತೆ. ಶೇಂಗಾ ಪೌಡ್ರ್ ನಾವು ಹಾಕೋದ್ರಿಂದ ರುಚಿ ಭಾಳ ಕೊಡ್ತೈತಿ ಮತ್ತು ತಿಕ್ನೆಸ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಶೇಂಗಾ ಪೌಡ್ರನ್ನ ಹಾಕೋದನ್ನು ಸ್ಕಿಪ್ ಮಾಡಬೇಡ್ರಿ. ಈಗ ನೋಡಿರಿ, ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ನಾನು ಕುದಿಯಾಕಿಟ್ಟೇನಿ ಪ್ಲೇಟ್ ಮುಚ್ಚಿ. ಮತ್ತು ಆಗಾಗ ಈ ಥರ ನೋಡ್ಕೊತಿರ್ಬೇಕು, ತಳ ಹತ್ತಬಾರ್ದು. ಮಸಾಲ ಇರೋದ್ರಿಂದ ತಳ ಹತ್ತುತ್ತಂದ್ರೆ ಶೇಂಗಾ ಪೌಡ್ರ್ ಹಾಕಿರ್ತೀವಲ್ಲ, ಹೀಗಾಗಿ ಆಗಾಗ ನೋಡ್ಕೊತಿರ್ರಿ. ಪ್ಲೇಟ್ ಮುಚ್ಚಿ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳೋಣ. ಹೀರಿಕಾಯಿ ಮೆತ್ತಗಾಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳೋಣ. ಬೇಗ ಮೆತ್ತಗಾಗ್ಬಿಡ್ತಾವೆ ಎಳೆವು ಇರೋದ್ರಿಂದ. ಒಂದು 5 ನಿಮಿಷ ನಾನು ಬಿಟ್ಟಿದ್ದೆ, ನೋಡ್ಬೋದು ಎಣ್ಣೆ ಎಲ್ಲ ಮೇಲೆ ಬಂದೈತಿ, ಅಂದ್ರೆ ಚಲೋತ್ನಾಗ ಬೆಂದಾವಂತ ಅರ್ಥ ಇದು. ನಾನು ಮುಟ್ಟಿ ಒಂದು ಸಾರಿ ನೋಡಿದೆ, ಮೆತ್ತಗಾಗಿದ್ವು. ಇಷ್ಟಾದ್ರೆ ಸಾಕು. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಮಸ್ತ್ ಇರ್ತೈತೆ ನೋಡಿರಿ. ಮತ್ತು ಅಕ್ಕಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಚಪಾತಿ, ಅನ್ನ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿರಿ ಎಷ್ಟು ಮಸ್ತಾಗಿ ಬೆಂದೈತಿ. ಇಷ್ಟಾದ್ರೆ ಸಾಕಾಗ್ತೈತಿ. ಒಂದು ಸಾರಿ ಮಾಡಿಕೊಂಡು ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಹೊಸಬ್ರು ಏನಾದರೂ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಆದಷ್ಟು ನಿಮ್ಮ ಫ್ಯಾಮ್ಲಿ ಗ್ರೂಪು, ಫ್ರೆಂಡ್ಸ್ ಗ್ರೂಪಿಗೆ ಶೇರ್ ಮಾಡಿರಿ. ನೋಡ್ಬೋದು, ನೋಡಾಕನೆ ಎಷ್ಟು ಚಂದ ಕಾಣಕತ್ತೈತಿ. ಸರ್ವ್ ಮಾಡೋಣ್ರಿ ಇದನ್ನ ಒಂದು ಬೌಲಿಗೆ.
ಮತ್ತು ಇನ್ನೂ ಭಾಳ ರೆಸಿಪೀಸ್ನ ನಾನು ಮಾಡಿ ತೋರಿಸೀನಿ. ಬೆಟಗೇರಿ ಚಟ್ನಿ, ಕೆಂಪು ಚಟ್ನಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಕೆಂಪು ಚಟ್ನಿ ಭಾಳಷ್ಟು ಜನರು ಇಷ್ಟಪಟ್ಟಿರಿ. ಹೀಗಾಗಿ ಅವನ್ನೆಲ್ಲ ನೋಡ್ಕೊಂಬರ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬೆಂದೈತಿ, ನೋಡಿದ್ರೆ ತಿನ್ಬೇಕು ಅನ್ನಿಸ್ತೈತಿ, ಅಷ್ಟು ಮಸ್ತಾಗೈತಿ ಅಂತಲೇ ಹೇಳ್ಬೋದು. ಈ ಗ್ಯಾಸ್ ಆಫ್ ಮಾಡಿಕೊಂಡೆ ನಾನು. ಇಷ್ಟ ಆದ್ರೆ ಸಾಕು ನೋಡಿರಿ, ಭಾಳ ತನ ಬಿಡಬೇಡ್ರಿ. ಈಗ ನಾನು ಸರ್ವ್ ಮಾಡಾಕತ್ತೇನೆ ನೋಡಿರಿ ಒಂದು ಬೌಲಿಗೆ. ಬಿಸಿ ಬಿಸಿ ತುಪ್ಪ, ಅನ್ನ ಇದನ್ನು ಸೈಡ್ ಇಟ್ಕೊಂಡು ತಿಂದರೆ ಯಾವ ಸಾರು ಬೇಡ, ಏನೂ ಬೇಡ ಅನಿಸ್ತೈತಿ, ಅಷ್ಟು ಚೆನ್ನಾಗಿರ್ತೈತಿ. ಮತ್ತು ಇದ್ರ ಚಟ್ನಿ ಕೂಡ ನಾನು ಮಾಡಿ ತೋರಿಸ್ತೇನೆ ನೆಕ್ಸ್ಟ್ ವಿಡಿಯೋದಾಗ. ಆ ಚಟ್ನಿನೂ ಭಾಳ ರುಚಿ ಆಗ್ತೈತಿ ರೀ. ಅದು ಒಂದು ಚಟ್ನಿ ಇದ್ದುಬಿಟ್ರೆ ಸಾಕು ನೋಡಿರಿ, 2-3 ರೊಟ್ಟಿ ತಿನ್ಬೋದು, ಅಷ್ಟು ಮಸ್ತ್ ಆಗ್ತೈತಿ. ಟಮಾಟೊ ಚಟ್ನಿ ಮತ್ತು ಹೀರಿಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್ನು ರೊಟ್ಟಿ ಜೋಡಿ ಅಂತಲೇ ಹೇಳ್ಬೋದು ರೀ. ನೋಡಿದ್ರಲ್ಲ ಫ್ರೆಂಡ್ಸ್, ಮತ್ತು ಬೇರೆ ರೆಸಿಪಿಯೊಂದಿಗೆ ಸಿಗೋಣ್ರಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.